ಬಸವ ಮಂದಿರ ಉದ್ಘಾಟನೆ ಹಾಗೂ ಬಸವತತ್ವ ಸಮಾವೇಶಕ್ಕೆ ಸಕಲ ಸಿದ್ಧತೆ. ತಳಿರು ತೋರಣಗಳಿಂದ ಸಿಂಗರಿಸುತ್ತಿರುವ ಬಸವ ಮಂದಿರ. ಬಸವತತ್ವ ಪೀಠದಲ್ಲಿ ನಡೆಯಲಿರುವ ಬಸವತತ್ವ ಸಮಾವೇಶ ಹಾಗೂ ಬಸವ ಮಂದಿರ ಉದ್ಘಾಟನೆಗೆ ಮಠದ ಭಕ್ತರು ಹಾಗೂ ಸಮಾಜದ ಮುಖಂಡರು ಸಕಲ ಸಿದ್ಧತೆಗಳೊಂದಿಗೆ ಮಠವನ್ನು ಸ್ವಚ್ಛಗೊಳಿಸುವುದರ ಜೊತೆಗೆ ಸಿಂಗರಿಸುತ್ತಿದ್ದಾರೆ. ಬಸವ ತತ್ವ ಪೀಠದ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮಿಯವರು ಮಾತನಾಡಿ, ಬಸವ ತತ್ವದ ಪ್ರಚಾರವನ್ನೇ ಮುಖ್ಯ ಆಶಯವಾಗಿಟ್ಟುಕೊಂಡು ಚಿಕ್ಕಮಗಳೂರಿನಲ್ಲಿ ಆರಂಭಗೊಂಡ ಬಸವತತ್ವ ಪೀಠ ಈಗ ಸುವರ್ಣ ಮಹೋತ್ಸವದ ಹೊಸ್ತಿಲಲ್ಲಿದೆ. ಈ ಸಂದರ್ಭದಲ್ಲಿ ಪೀಠದ ಸುಸಜ್ಜಿತ ನೂತನ ಕಟ್ಟಡ ಉದ್ಘಾಟನೆ ಹಾಗೂ ಬಸವತತ್ವ ಸಮಾವೇಶ ಫೆಬ್ರವರಿ ಇಪ್ಪತ್ತೆಂಟು ಹಾಗೂ ಮಾರ್ಚ್ ಒಂದರಂದು ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಹಾಗೂ ಮಠದ ಭಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಇದ್ದೇವೆ.
ಅದಾದ ನಂತರ ಎಂಟು ಮೂವತ್ತಕ್ಕೆ ಸರಿಯಾಗಿ ಉತ್ಸವ ಪ್ರಾರಂಭ ಆಗುತ್ತೆ. ಉತ್ಸವದ ನಂತರದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಕಾಲೇಜಿನ ಐದು ವಿದ್ಯಾರ್ಥಿ ಐದುನೂರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಿ ಪಿ ಆರ್ ತರಬೇತಿ ಶಿಬಿರ ನಡೆಯುತ್ತೆ. ಆಮೇಲೆ ಸಂಜೆ ಆರು ಗಂಟೆಗೆ ಸರಿಯಾಗಿ ಬಸವತತ್ವ ಸಮಾವೇಶ ನಡೆಯುತ್ತೆ. ಪೂಜ್ಯ ಚಂದ್ರಶೇಖರ ಸ್ವಾಮಿಗಳವರ ನೂರ ಎಪ್ಪತ್ತನೇ ಸ್ಮರಣೆ ಮತ್ತು ಪೂಜ್ಯ ಜಯಚಂದ್ರಶೇಖರ ಸ್ವಾಮಿಗಳವರ ಇಪ್ಪತ್ತೊಂಬತ್ತನೇ ಸಂಸ್ಮರಣೆ ಅಂಗವಾಗಿ ನಡೀತಾ ಇರುವಂಥ ಈ ಈ- ಈ ಎಲ್ಲ ಕಾರ್ಯಕ್ರಮಗಳಿಗೆ ಸದ್ಭಕ್ತರು ಆ, ಬಿಡುವು ಮಾಡ್ಕೊಂಡು ಬರಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ.
ಸಮಾಜದ ಮುಖಂಡರು ಹಾಗೂ ಮಠದ ಭಕ್ತರಾದ ಬೀಕನಹಳ್ಳಿ ಸೋಮಣ್ಣ ಅವರು ಮಾತನಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಹಾಗೂ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಹಾಂ, ಸ್ಟಾರ್ಟ್ ಆಗಿದೆ.
ಈ ದಿನ ಬಸವತತ್ವ ಪೀಠದ ಬತ ಬಸವತತ್ವ ಸಮಾವೇಶಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ಅಂದರೆ ಇಪ್ಪತ್ತೆಂಟನೇ ತಾರೀಕು ಸಂಜೆ ಕಾರ್ಯಕ್ರಮ ಶುರುವಾಗ್ತಾ ಇದೆ. ನಾಳೆ ವಿಜಯೇಂದ್ರ ಅವರು ಮತ್ತು ಇನ್ನಿತರ ಗಣ್ಯರೆಲ್ಲ ಬರ್ತಾ ಇದ್ದಾರೆ ಆ ಒಂದು ಕಾರ್ಯಕ್ರಮಕ್ಕೆ. ನಾಡಿದ್ದು ಉದ್ಘಾಟನಾ ಸಮಾರಂಭ. ಈ ಒಂದು ಬಸವತತ್ವ ಸಮಾವೇಶದ ಕಟ್ಟಡ ಸಮಾವೇಶದ ಜೊತೆಗೆ ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಅದ್ಭುತ ಅತ್ಯದ್ಭುತವಾದಂಥ ಒಂದು ಕಟ್ಟಡ ಈಗ ಉದ್ಘಾಟನೆಗೆ ಸಜ್ಜಾಗಿದೆ. ನಾಡಿದ್ದು ಒಂದನೇ ತಾರೀಕು ಅದು ಉದ್ಘಾಟನೆ ಆಗ್ತಾ ಇದೆ. ಅದರ ಜೊತೆಗೆ ಹಿಂದಿನ ಗುರುಗಳಾದಂಥ ಜಯಚಂದ್ರಶೇಖರ ಸ್ವಾಮೀಜಿಯವರ ಪ್ರತಿಮೆ, ಅದ ಕಂಚಿನ ಪುತ್ತಳಿ ಕಂಚಿನ ಪುತ್ತಳಿ ಮತ್ತು ಅದೇ ರೀತಿ ಬಸವಣ್ಣವರ ಒಂದು ಕಂಚಿನ ಪುತ್ತಳಿನೂ ಸಹಿತ ನಾವು ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ, ಮಠದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಸಮಾಜದ ಮುಖಂಡರು ಹಾಗೂ ಮಠದ ಭಕ್ತರಾದ ಮಧುಕುಮಾರ್ ಅವರು ಮಾತನಾಡಿ, ಬಸವತತ್ವ ಸಮಾವೇಶದ ಅಂಗವಾಗಿ ನಾಳೆ ಮಠದಲ್ಲಿ ಧ್ವಜಾರೋಹಣ, ಇಷ್ಟಲಿಂಗ ಪೂಜೆ, ಮೆರವಣಿಗೆ ನಡೆಯಲಿದೆ ಎಂದರು.
ಬಸವತತ್ವ ಸಮಾವೇಶದ ಸ- ಅಂಗವಾಗಿ ನಾಳೆ ಬೆಳಿಗ್ಗೆ ಧ್ವಜಾರೋಹಣ, ಧ್ವಜಾರೋಹಣ ನಂತರ ಇಷ್ಟಲಿಂಗ ಪೂಜೆ, ನಂತರ ಮೆರವಣಿಗೆ, ಬಸವತತ್ವ ಸಮಾವೇಶದ ಅಂಗವಾಗಿ ಮೆರವಣಿಗೆ, ನಂತರ ಸಂಜೆ ಆರು ಗಂಟೆಗೆ ಬಸವ ಬಸವ ಜಯಂತಿ ಕಾರ್ಯಕ್ರಮ, ಸ ಜಯಚಂದ್ರ ಸ್ವಾಮಿ ಚಂದ್ರಶೇಖರ ಸ್ವಾಮೀಜಿ ನೂರ ಎಪ್ಪತ್ತನೇ ಹಾಗೂ ಚಂದ್ರಶೇಖರ ಸ್ವಾಮೀಜಿಯವರ ಅರವತ್ತು ಇಪ್ಪತ್ತೊಂದನೆಯ ಇಪ್ಪತ್ತೊಂಬತ್ತನೇ ಜಯಂತಿ ಕಾರ್ಯಕ್ರಮ ಇರುತ್ತದೆ. ತಾವುಗಳೆಲ್ಲರೂ ಬಂದು ಸರ್ವ ಸರ್ವ ಭಕ್ತರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊಳ್ಳುತ್ತೇನೆ.
ಇಪ್ಪತ್ತೆಂಟನೇ ತಾರೀಕು ನಾಳೆಯಿಂದ ಮಠದ ಉದ್ಘಾಟನೆ ಮತ್ತು ಜಯಚಂದ್ರ ಸ್ವಾಮಿಗಳ ಪುಣ್ಯಸ್ಮರಣೆ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಇವತ್ತು ಸುತ್ತಮುತ್ತ ಹಳ್ಳಿ ಎಲ್ಲ ಗ್ರಾಮಸ್ಥರು, ಭಕ್ತರು ಈ ದಿನದಲ್ಲಿ ಹಬ್ಬದ ವಾತಾವರಣ ರೀತಿ ಬಂದು ಎಲ್ಲರೂ ಭಾಗವಹಿಸಿ ಅವರು ಕೈಲಾದ ಎಲ್ಲರೂ ಸಹಾಯ ಮಾಡಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಸುತ್ತಮುತ್ತ ಹಳ್ಳಿಯವರು ಮತ್ತು ನಾಗರಿಕರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಮಠದ ಭಕ್ತರು, ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.